ಅದು ಅದೆಷ್ಟೋ ವಿದ್ಯಾರ್ಥಿಗಳ ಹಲವು ವರ್ಷಗಳ ಬೇಡಿಕೆಯಾಗಿತ್ತು. ಇದೀಗ ವಿದ್ಯಾರ್ಥಿಗಳ ಆ ಬೇಡಿಕೆಗೆ ರೆಕ್ಕೆ ಬಂದ ಹಾಗಾಗಿದೆ. ವಿದ್ಯಾರ್ಥಿಗಳ ಕನಸಿಗೆ ಬೆಂಗಳೂರು ವಿಶ್ವವಿದ್ಯಾಲಯ ಅಸ್ತು ಅಂದಿದೆ. ಹಾಗಾದ್ರೆ ಏನಿದು ಸ್ಟೂಡೆಂಟ್ಸ್ ಬಯಕೆ ಅಂತ ಕೇಳ್ತೀರಾ? Take a look.
Bengaluru ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಅನೇಕ ವರ್ಷಗಳಿಂದ ವಿಮೆ ಯೋಜನೆ ನೀಡುವಂತೆ ಒತ್ತಾಯ ಮಾಡಿದ್ರು. ಬೆಂಗಳೂರು ವಿಶ್ವವಿದ್ಯಾನಿಲಯದ ಮುಂದೆ ಬೇಡಿಕೆ ಇಟ್ಟಿದ್ರು. ಆದರೆ ವಿಶ್ವವಿದ್ಯಾನಿಲಯ ಇಲ್ಲಿವರೆಗೆ ಈ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಆದರೆ ಇದೀಗ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಜ್ಞಾನಭಾರತಿ ಯೂನಿವರ್ಸಿಟಿಯಲ್ಲಿ ಇನ್ಮುಂದೆ ವಿದ್ಯಾರ್ಥಿಗಳಿಗೆ ವಿಮೆ ನೀಡಲು ಚಿಂತನೆ ಕೂಡ ನಡೆಸಲಾಗಿದೆ. ಜೀವನ ಹಾಗೂ ಅಪಘಾತ ವಿಮೆ ನೀಡಲು ಬೆಂಗಳೂರು ವಿವಿ ಮುಂದಾಗಿದೆ. ಈ ಹಿಂದೆ ವಿವಿಯಲ್ಲಿ ಸಾಕಷ್ಟು ಬಾರಿ ಅಪಘಾತಗಳಾಗಿದ್ವು. ಹೀಗಾಗಿ ಆರೋಗ್ಯ ಹಾಗೂ ಅಪಘಾತ ವಿಮೆ ಮಾಡುವಂತೆ ಒತ್ತಾಯಿಸಿದ್ರು. ಬಡ ಹಾಗೂ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಂದ ವಿವಿಗೆ ಸಾಕಷ್ಟು ಬಾರಿ ಮನವಿ ಕೂಡ ಬಂದಿತ್ತು. ಇದೀಗ ವಿದ್ಯಾರ್ಥಿಗಳ ಮನವಿಗೆ ಮಣಿದು ವಿಮೆ ನೀಡಲು ನಿರ್ಧಾರ ಮಾಡಿದೆ. ವಿವಿಯಲ್ಲಿ ಓದುತ್ತಿರುವ ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ವಿವಿ ಯೋಜನೆ ನೀಡಲು ನಿರ್ಧರಿಸಿದೆ.
ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಲ್ಲಿ ಬಹುದಿನದ ಒಂದು ಬೇಡಿಕೆ ಇತ್ತು, ಆರೋಗ್ಯ ವಿಮಾ ಕಾರ್ಡನ್ನು ಕೊಡಬೇಕು ಅಂತ. ಅದರ ಬಗ್ಗೆ ನಾವು ನಮ್ಮ ಲಾಸ್ಟ್ ಟೈಮು ನಮ್ಮ ಆಯುಷ್ಮಾನ್ ಕಾರ್ಡ್ ಗೌರ್ಮೆಂಟ್ ಆಫ್ ಇಂಡಿಯಾದಿದೆ, ಅದನ್ನು ನಾವು ಎಲ್ಲ ವಿದ್ಯಾರ್ಥಿಗಳಿಗೂ ನೋಂದಣಿ ಮಾಡಿ ನಮ್ಮ ರಿಜಿಸ್ಟರ್ ಅವ್ರ ಥ್ರೂ ಅದೆಲ್ಲ ಡಿಸ್ಟ್ರಿಬ್ಯೂಟ್ ಆಗಿದೆ. ಈ ಸಲನೂ ಪ್ರಧಾನಮಂತ್ರಿ ಜನಸುರಕ್ಷಾ ಯೋಜನೆ ಅಡಿಯಲ್ಲಿ ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಅದರ ಥ್ರೂ ಕಾರ್ಡ್ಸ್ ಕೊಡಬೇಕು. ಮತ್ತು ಯಾರ್ಯಾರು ಅದರಲ್ಲಿ ಎಲಿಜಿಬಿಲಿಟಿ ಬರಲ್ಲ ಅವರಿಗೆ ಒಂದು ಬೇರೆ ಒಂದು ಸ್ಮಾಲ್ ನಾಮಿನಲ್ ಫೀಸ್ ವಿದ್ಯಾರ್ಥಿಗಳ ಮೂಲಕ ತಗೊಂಡು ಅವರಿಗೂ ಒಂದು ಇನ್ಸುರೆನ್ಸ್ ಮಾಡಬೇಕು ಅನ್ನುವಂಥದ್ದು ಕೋರಿಕೆಯಾಗಿದೆ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಇನ್ನು ಪ್ರತಿಯೊಬ್ಬರಿಗೂ ಕಡ್ಡಾಯ ವಿಮೆ ಮಾಡಲು ನಿರ್ಧಾರ ಮಾಡಿದೆ. ವಿದ್ಯಾರ್ಥಿಗಳು ಪಾವತಿಸುವ ವಾರ್ಷಿಕ ಶುಲ್ಕದಲ್ಲೇ ವಿಮೆಯ ಶುಲ್ಕ ಕೂಡ ಸೇರ್ಪಡೆಯಾಗಲಿದೆ. ಎಲ್ಲ ವಿದ್ಯಾರ್ಥಿಗಳಿಗೆ ವಿಮೆ ಯೋಜನೆ ಮಾಡಲು ಸಿದ್ಧತೆ ನಡೆಸಿದೆ. ಇನ್ನು ಬೆಂಗಳೂರು ವಿವಿಯ ನಿರ್ಧಾರ ವಿದ್ಯಾರ್ಥಿಗಳಿಗೆ ಸಂತಸ ತಂದಿದೆ. ಅಲ್ಲದೆ ಕೇವಲ ವಿದ್ಯಾರ್ಥಿಗಳ ಬಳಿ ಅಷ್ಟೇ ಹಣ ಪಾವತಿ ಮಾಡದೆ ವಿವಿ ಕೂಡ ಹಣ ಭರಿಸುವಂತೆ ವಿದ್ಯಾರ್ಥಿಗಳು ಮನವಿ ಮಾಡಿಕೊಂಡಿದ್ದಾರೆ.
ಒಂದು ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಕೊಡೋದು ಭಾಳ ಅನುಕೂಲ ಆಗ್ತದೆ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಏನಾದರೂ ಅನಾನುಕೂಲ ಆದಾಗ ಅವ್ರ ಹತ್ರ ಫೈನಾನ್ಷಿಯಲಿ ಅವರು ಇಂಡಿಪೆಂಡೆಂಟ್ ಆಗಿರೋದಿಲ್ಲ. ಅವರು ಅರ್ನಿಂಗ್ ಕ್ಲಾಸ್ ಆಗಿದ್ದರೆ ಅವ್ರ ಹತ್ರ ಒಂದಷ್ಟು ಹಣ ಇರುತ್ತೆ, ವಿದ್ಯಾರ್ಥಿಗಳ ಹತ್ರ ಹಣ ಇರೋದಿಲ್ಲ. ಹಂಗಾಗಿ ಈ ರೀತಿಯ ಒಂದು ಹೆಲ್ತ್ ಕಾರ್ಡ್ ಕೊಡೋ ಮೂಲಕ ಎಲ್ರಿಗೂ ಸಹ ಆ, ಆರೋಗ್ಯದ ಭದ್ರತೆಯನ್ನು ಕೊಡುವಂಥದ್ದಾದರೆ ಆ ವಿಶ್ವವಿದ್ಯಾಲಯದ ನಿಜಕ್ಕೂ ಸ್ವಾಗತಾರ್ಹ ಬೆಳವಣಿಗೆ. ಇದು ಕೇವಲ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಸೀಮಿತ ಆಗಬಾರ್ದು, ರಾಜ್ಯದ ಎಲ್ಲ ವಿದ್ಯಾ ವಿಶ್ವವಿದ್ಯಾಲಯಗಳಿಗೂ ವಿಸ್ತರಿಸಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ.
ಒಟ್ನಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ನಿರ್ಧಾರ ವಿದ್ಯಾರ್ಥಿಗಳಿಗೆ ಖುಷಿ ತಂದಿದೆ. ಇದನ್ನ ಯಾವ ರೀತಿಯಾಗಿ ಎಕ್ಸಿಕ್ಯೂಟಿವ್ ಮಾಡಲಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Charan Moodabidri, Metro Bureau, Guarantee News, Bengaluru.